ಸರಿ ಶಾಸ್ತ್ರಿಗಳೇ, ಇನ್ನು ಸಂದೇಶದ ಕಡೆಗೆ ಗಮನ ಹರಿಸ್ತಾ ಹೋಗೋಣ. ಇವತ್ತಿನ ಮೊದಲ ಸಂದೇಶ ಕಲಬುರಗಿಯಿಂದ ಅವಿನಾಶ್ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ 11-3-2000 ಇಸ್ವಿಯಲ್ಲಿ, ಇನ್ನು ಮಧ್ಯಾಹ್ನ 2:27. ಶಿಕ್ಷಣ ಹೇಗಿದೆ ದಯವಿಟ್ಟು ತಿಳಿಸಿ ಅಂತ ಅವಿನಾಶ್ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಅವಿನಾಶ್ ಅವರ ಪ್ರಶ್ನೆ, ಅದು ಶಿಕ್ಷಣದ ಬಗ್ಗೆ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನ. ಲಗ್ನದಿಂದ ಶಿಕ್ಷಣ ಸ್ಥಾನ ಯಾವುದಪ್ಪ ಅಂತಂದರೆ ಅದು ವೃಶ್ಚಿಕ. ಆ ಅಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾನೆ, ತುಂಬ ಒಳ್ಳೆಯದು. ನಿಮ್ಮ ಜಾತಕದಲ್ಲಿ ಚತುರ್ಥಾಧಿಪತಿ, ಪಂಚಮಾಧಿಪತಿ, ಚತುರ್ಥ ಸ್ಥಾನಕ್ಕೆ ಗುರು ದೃಷ್ಟಿ, ಇದೆಲ್ಲ ಒಳ್ಳೆಯ ಲಕ್ಷಣ. ಈಗ ಪ್ರಸ್ತುತ ನಿಮಗೆ ರಾಹುದಶೆಯಲ್ಲಿ ಗುರುವಿನ ಕಾಲ ನಡೀತಾ ಇದೆ. ಗುರು ಕೂಡ ತುಂಬ ಚೆನ್ನಾಗಿದ್ದಾನೆ, ಒಳ್ಳೆ ಮಿತ್ರ ಕ್ಷೇತ್ರದಲ್ಲಿರ್ತಕ್ಕಂಥದ್ದು, ಅನಪ ಯೋಗ ಬೇರೆ ಇದೆ, ಹೀಗಾಗಿ ಒಳ್ಳೆ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ. ಕುಜ ಚೆನ್ನಾಗಿರೋದ್ರಿಂದ ನೀವು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ ಈ ರಿಲೇಟೆಡ್ ಟ್ರೈ ಮಾಡಬಹುದು. ಆ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಚಂದ್ರನೂ ಚೆನ್ನಾಗಿರೋದ್ರಿಂದ, ಲಗ್ನಾಧಿಪತಿಯೇ ಆಗಿರೋದ್ರಿಂದ, ಆತ ಉಚ್ಚ ಸ್ಥಾನದಲ್ಲಿರೋದ್ರಿಂದ, ಅಲ್ಲಿ ವಸ್ತುತಃ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಗ್ರಹಗಳು ಯಾವಾಗ ಪೂರ್ಣ ಫಲರು, ಯಾವಾಗ ಪೂರ್ಣ ಫಲ ಕೊಡ್ತಾರೆ ಅಂದರೆ ಸ್ವಚ್ಛೇ ಪೂರ್ಣಂ ಅಂತ ಇದೆ. ಉಚ್ಚ ಸ್ಥಾನದಲ್ಲಿದ್ದಾನೆ ಚಂದ್ರ. ಹೀಗಾಗಿ ಚಂದ್ರನಿಗೆ ಕೃಷಿ ಜಲಜಾಂಗನಾಶ್ರಯಾಶ್ಚ ಅಂತ ಹೇಳಿದೆ. ಕೃಷಿ ಸಂಬಂಧಿ ನಾವು ಯಾವುದನ್ನು ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಅಂತೀವೋ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಅಥವಾ ವಾಟರ್ ಸೋರ್ಸಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಆಗಬಹುದು, ಸ್ತ್ರೀಯರ ಉಡುಗೆ ತೊಡುಗೆಗೆ ಸಂಬಂಧಿಸಿರ್ತಕ್ಕಂಥದ್ದು ಯಾವುದೇ ಆಗಬಹುದು. ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ನೀವು ಪ್ರಯತ್ನ ಮಾಡಿ. ನಿಮ್ಮ ಏನು ಅಭ್ಯಾಸದಿಂದಾಗಿ, ಅಂದರೆ ಈ ಕ್ಷೇತ್ರಗಳಲ್ಲಿ ನೀವು ಸ್ವಲ್ಪ ಕೃಷಿ ಮಾಡೋದ್ರಿಂದಾಗಿ ಒಳ್ಳೆಯ ಉತ್ತಮ ಹೆಸರು, ಹಣ ಎಲ್ಲ ಸಂಪಾದನೆ ಮಾಡ್ತೀರಾ, ಪ್ರಸಿದ್ಧಿಗೆ ಬರ್ತೀರಾ, ಒಳ್ಳೆಯದಾಗಲಿ.
ಇನ್ನು ಮುಂದಿನ ಸಂದೇಶ ಹಾಸನದಿಂದ ನಳಿನಾ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ 6-11-1983, ಸಮಯ ರಾತ್ರಿ 11:03. ಮದುವೆ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ.
ನಳಿನಾ ಅವರ ಪ್ರಶ್ನೆ ಮದುವೆ ಹಾಗೂ ವೃತ್ತಿ ಸಂಬಂಧಿ ಕೇಳಿದ್ದಾರೆ ಅಲ್ವಾ? ಜಾತಕ ನೋಡೋಣ. ನೋಡಿ, ಇದು ತಮ್ಮದು ಕರ್ಕಟಕ ಲಗ್ನ. ಲಗ್ನದಿಂದ ಕರ್ಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ತುಂಬ ಚೆನ್ನಾಗಿದೆ. ನೋಡಿ, ನೀವು ನಿಸ್ಸಂಶಯವಾಗಿ ಫುಡ್ ರಿಲೇಟೆಡ್ ಆಯ್ಕೆ ಮಾಡಿಕೊಂಡ್ರೆ ಕೆಲಸ ತುಂಬ ಚೆನ್ನಾಗಿದೆ. ಹೋಟೆಲ್ ಇಂಡಸ್ಟ್ರಿ ಅಂತೀವಲ್ಲ, ಅವುಗಳಿಗೆ ಸಂಬಂಧಿಸಿರ್ತಕ್ಕಂತಹ ಕ್ಷೇತ್ರಗಳಲ್ಲಿ ನೀವು ಕೆಲಸ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಕುಜ ದ್ವಿತೀಯದಲ್ಲಿರೋದು ತುಂಬ ಒಳ್ಳೆಯದು, ಇದು ಒಳ್ಳೆಯ ಅನ್ನಸ್ಥಾನ ಅದು. ಈಗ ಶುಕ್ರನ ದಶೆಯಲ್ಲಿ ತಮಗೆ ಗುರುವಿನ ಭುಕ್ತಿ ನಡೀತಾ ಇದೆ. ಈಗ ಸ್ವಲ್ಪ ವೀಕಾಗಿದೆ. ಕಾರಣ ದಶಾನಾಥ ಶುಕ್ರ, ಭುಕ್ತಿನಾಥ ಗುರು, ಇವರಿಬ್ಬರ ಕಾಲದಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುತ್ತೆ. ಆದರೆ ಧೃತಿಗೆಡಬೇಡಿ, ಕಾಲ ನಮ್ಮನ್ನು ಒಂದು ಸ್ವಲ್ಪ ಕೆಳಗೆ ತಳ್ಳುತ್ತೆ.
ಅದು ಕಾರಣ ನೋಡಿ, ಚೆಂಡು ಕೆಳಗೆ ಎಸ್ತರೆ ಪುಟಿದೇಳುತ್ತದು. ಹಾಗೆ ನಾವು ಮೇಲೆ ಬರ್ತೀವಿ, ಆತಂಕ ಮಾಡ್ಕೋಬೇಡಿ ನೀವು. ಈಗ ಪ್ರಸ್ತುತ ಕಾಲ ಹೀಗಿರೋದ್ರಿಂದ ಗುರುಚರಿತ್ರೆ ಪಾರಾಯಣ ಮಾಡಿ, ನಿಮ್ಮನ್ನು ಸಂಕಟದಿಂದ ಹೊರತಂದು ಒಳ್ಳೆಯ ಕೆಲಸ, ಒಳ್ಳೆಯ ಸ್ಥಾನಕ್ಕೆ ನಿಮ್ಮನ್ನು ತಲುಪಿಸುತ್ತೆ. ತಪ್ಪದೇ ಗುರುಕ್ಷೇತ್ರದಲ್ಲಿ ಅಥವಾ ನಿಮ್ಮ ಮನೆಯಲ್ಲೇ ಗುರುಚರಿತ್ರೆ ಪಾರಾಯಣ ತಪ್ಪದೇ ಮಾಡಿ, ಖಂಡಿತ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಇನ್ನು ಮುಂದಿನ ಸಂದೇಶ ಉಡುಪಿಯಿಂದ ಹರ್ಷಿತಾ ಅವರು ಕಳುಹಿಸಿದ್ದಾರೆ. ಅವರ ಜನ್ಮ ದಿನಾಂಕ 13/3/2003, ಸಮಯ ಮಧ್ಯಾಹ್ನ 1:54. ಈಗ ಎಂಜಿನಿಯರಿಂಗ್ ಮಾಡ್ತಾ ಇದ್ದೇನೆ, ಮುಂದಿನ ಶಿಕ್ಷಣ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳ್ತಿದ್ದಾರೆ.
ಹರ್ಷಿತ್ ಅವರ ಪ್ರಶ್ನೆ, ಈಗ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, ಮುಂದೆ ಏನು ಕೆಲಸ ಅಂತ ಕೇಳಿದ್ದಾರೆ ಅಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಮಿಥುನ ಲಗ್ನ, ಲಗ್ನದಿಂದ ದ್ವಿತೀಯದಲ್ಲಿ ಗುರು ಇದ್ದಾನೆ, ತುಂಬ ಚೆನ್ನಾಗಿದೆ ಇದು. ವಾಗ್ಮಿ ಭೋಜನ ಸಾರವಾಂಶ್ಚ ವಿತ್ತೇ ಧನಿ ಕೋವಿದ ಅಂತ ಹೇಳುತ್ತೆ. ಕೋವಿದರಾಗ್ತೀರಾ, ನಾಲ್ಕು ಜನ ವಿದ್ವಾಂಸರು ಕೂಡ ಮೆಚ್ಚಿಕೊಳ್ತಾರೆ ನಿಮ್ಮನ್ನು, ಏನಪ್ಪ ಹುಡುಗಿದು ವಿಶೇಷವಾಗಿದೆ ಅಂತ. ಆ ರೀತಿಯಲ್ಲಿ ಚೆನ್ನಾಗಿದೆ. ಗುರು ದ್ವಿತೀಯದಲ್ಲಿದ್ದರೆ ಚೆನ್ನಾಗಿದೆ. ಮತ್ತು ಸುನಭ ಯೋಗ ಒಳ್ಳೆಯದಿದು. ಇದು ನೋಡಿ, ಪ್ರಸ್ತುತ ನಿಮಗೆ ನಡೀತಾ ಇರತಕ್ಕಂಥದ್ದು ಶನಿ ದಶೆಯಲ್ಲಿ ಈಗ ಶುಕ್ರನ ಕಾಲ ನಡೀತಾ ಇದೆ. ಈ ಶುಕ್ರ ನಿಮ್ಮ ಜಾತಕದಲ್ಲಿ ಅಷ್ಟಮದಲ್ಲಿದ್ದಾನೆ. ಶನಿ ಮತ್ತು ಶುಕ್ರ ಭುಕ್ತಿ ಅವರಿಬ್ಬರು ಮಿತ್ರರೇ. ಆದರೆ ತುಂಬ ಜಾತಕಗಳನ್ನು ಗಮನಿಸಿದಾಗ ಈ ದಶಾಕಾಲಗಳಲ್ಲಿ ಯಾಕೋ ಸ್ವಲ್ಪ ಫಲ ಸ್ವಲ್ಪ ಕಡಿಮೆ ಇದೆ. ಹೀಗಾಗಿ ಸ್ವಲ್ಪ ಹಿನ್ನಡೆಯಾಗುವ ಸಾಧ್ಯತೆ. ನಾನೀಗಷ್ಟೇ ಹೇಳಿದೆ ಪ್ರಾರಂಭದಲ್ಲಿ, ಬೆಟ್ಟದ ದುರ್ಗೆಗೆ ತುಪ್ಪ ದಾನ ಮಾಡಿ ಅಂತ. ನೀವು ನೋಡಿ, ಶುಕ್ರ ಅಷ್ಟಮದಲ್ಲಿ ಬೇರೆ ಇದ್ದಾನೆ. ಇದು ನೀವು ಮಾಡಿ ಶುಕ್ರನಿಗೆ, ಅಂದರೆ ಅಮ್ಮನವರ ಸನ್ನಿಧಾನಕ್ಕೆ ನೀವು ತುಪ್ಪ ದಾನ ಮಾಡೋದ್ರಿಂದ ಪ್ರತಿ ಶುಕ್ರವಾರ ಶುಕ್ರವಾರ ನಿಮ್ಮ ವಿದ್ಯಾಭ್ಯಾಸ ಮುಗಿಯುವವರೆಗೆ ನೀವು ಇದನ್ನು ಮಾಡಿ, ತುಂಬ ಅನುಕೂಲ ಆಗುತ್ತೆ, ತುಂಬ ಅನುಕೂಲ ಆಗುತ್ತೆ. ಮತ್ತು ಅನುಕೂಲ ಇಲ್ಲ ಅಂತಲ್ಲ, ಅನುಕೂಲ ಆಗುತ್ತೆ ನಿಮಗೆ. ಈ ಶುಕ್ರನ ಭುಕ್ತಿ ದಾಟಬೇಕು, ಆಮೇಲೆ ನಿಮಗೆ ತುಂಬ ಚೆನ್ನಾಗಿದೆ, ಅನುಕೂಲ ಉಂಟಾಗುತ್ತೆ. ಭಾಗ್ಯದಲ್ಲಿರ್ತಕ್ಕಂಥ ರವಿ ಆಗಬಹುದು, ಬುಧ ಆಗಬಹುದು, ತುಂಬ ಒಳ್ಳೆಯ ಅನುಕೂಲ ಆಗುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಚೆನ್ನಾಗಿದೆ, ಹೀಗಾಗಿ ಆತಂಕ ಬೇಡ, ಒಳ್ಳೆಯದಾಗಲಿ.
ಇನ್ನು ಕೊನೆಯ ಸಂದೇಶ ಬೆಂಗಳೂರಿನಿಂದ ಶ್ರುತಿ ಇವರು ಕಳಿಸಿರುವಂಥದ್ದು. ಅವರ ಜನ್ಮ ದಿನಾಂಕ 13/3/2000, ಸಂಜೆ 6 ಗಂಟೆ. ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ.
ಶ್ರುತಿಯವರ ಪ್ರಶ್ನೆ ಅದು
ಶಾಸ್ತ್ರಿಗಳೇ, ಹಾಂ
ಶ್ರುತಿಯವರ ಪ್ರಶ್ನೆ ಅದು ಶಿಕ್ಷಣಕ್ಕೆ ಸಂಬಂಧಿಸಿದಲ್ವಾ?
ಹೌದು.
ಜಾತಕ ನೋಡೋಣ. ನೋಡಿ, ಇದು ತಮ್ಮದು ಸಿಂಹಲಗ್ನ. ಲಗ್ನದಿಂದ ಪಂಚಮಾಧಿಪತಿ ಗುರು ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು, ಭಾಗ್ಯಸ್ಥಾನದಲ್ಲಿದ್ದು ಪಂಚಮವನ್ನು ನೋಡ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಇದೆಲ್ಲ ಒಳ್ಳೆಯ ಲಕ್ಷಣ. ಪ್ರಸ್ತುತ ನಿಮಗೆ ಗುರು ದಶೆಯಲ್ಲಿ ಈಗ ಶನೈಶ್ಚರನ ಕಾಲ ನಡೀತಾ ಇದೆ. ಶನೈಶ್ಚರ ನೀಚನಾಗಿದ್ದಾನೆ. ಸ್ವಲ್ಪ ಆಂಜನೇಯನ ಪ್ರಾರ್ಥನೆ ಮಾಡಬೇಕು ತಾವು. ಪ್ರತಿ ಶನಿವಾರ ಶನಿವಾರ ಆಂಜನೇಯನ ಸನ್ನಿಧಾನಕ್ಕೆ ನೀವು ಸಿಂಧೂರ ಅಲಂಕಾರ ಮಾಡಿಸಿ, ಸಿಂಧೂರ ಲೇಪನ ಮಾಡಿಸಿ, ಸ್ವಲ್ಪ ಧಾರಣೆ ಮಾಡಿ ಮತ್ತು ಸ್ವಲ್ಪ ಜೇನು ಕೊಡಿ ಜೊತೆಗೆ. ಇವೆರಡು ಬೇಕು. ಇದು ತುಂಬ ರಕ್ಷಣೆ ಮಾಡುತ್ತೆ, ನಿಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುತ್ತೆ. ಇದು ಅಗತ್ಯವಾಗಿ ಆಂಜನೇಯನ ತಪ್ಪದೇ ಆಂಜನೇಯನ ಸೇವೆಯನ್ನು ಮಾಡಿ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಸಂದೇಶಗಳು ಮುಗೀತು. ಇನ್ನು 12 ರಾಶಿಯ ಫಲಾಫಲ ತಿಳ್ಕೊಳ್ತೀನಿ. ಈಗೊಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಮತ್ತೆ ಜಾತಕ ಫಲ ಕಾರ್ಯಕ್ರಮ ಮುಂದುವರಿಯುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.